ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಗ್ರಾಮೀಣ ಪ್ರದೇಶವನ್ನು ಕಾಣುವುದು ಸಾಮಾನ್ಯವಾಗಿ ನೆಮ್ಮದಿ, ಸರಳ ಜೀವನ, ಪ್ರಕೃತಿಯ ಸೌಂದರ್ಯವನ್ನು ಸೂಚಿಸುತ್ತದೆ. ಇದು ಕನಸು ಕಾಣುವ ವ್ಯಕ್ತಿಯ ಆಂತರಿಕ ಶಾಂತಿ, ನೆಮ್ಮದಿ ಅಥವಾ ಆ ಹಾದಿಯಲ್ಲಿರುವ ಆಕಾಂಕ್ಷೆಯನ್ನು ಪ್ರತಿನಿಧಿಸಬಹುದು. ಬಯಸಿದ ಧ್ಯೇಯಗಳನ್ನು ಸಾಧಿಸುವ ಪ್ರಕ್ರಿಯೆಯಲ್ಲಿದ್ದರೆ ನಿಮ್ಮ ವಾಸ್ತವ ಕನಸುಗಳು ಪ್ರಗತಿಯನ್ನು ಸೂಚಿಸಬಹುದು. ಆದರೆ ಕನಸುಗಳು ವೈಯಕ್ತಿಕ ಅನುಭವದ ಮತ್ತು ಭಾವನೆಗಳ ಆಧಾರದ ಮೇಲೆ ಬದಲಾದರೂ ಈ ತಾತ್ಪರ್ಯಗಳು ಸಾಮಾನ್ಯವಾಗಿವೆ. ಕನಸುಗಳಲ್ಲಿ ಗ್ರಾಮೀಣ ಪ್ರದೇಶವನ್ನು ಕಾಣುವುದು ಹಲವು ಅರ್ಥಗಳನ್ನು ಹೊಂದಿರಬಹುದು. ಅವು ಕನಸು ಕಾಣುವ ವ್ಯಕ್ತಿಯ ಜೀವನದ ಸಂಗತಿಗಳ ಮೇಲೆ ಅವಲಂಬಿತವಾಗಿರುತ್ತವೆ. ನೆಮ್ಮದಿ ಮತ್ತು ಸರಳತೆ. ಗ್ರಾಮೀಣ ಪ್ರದೇಶವು ಶಾಂತಿ, ಪ್ರಾಕೃತಿಕ ಜೀವನ ಶೈಲಿಯನ್ನು ಪ್ರತಿನಿಧಿಸುತ್ತದೆ. ನಿಮ್ಮ ಜೀವನದಲ್ಲಿ ಹೆಚ್ಚು ಸರಳತೆ ಅಥವಾ ನೆಮ್ಮದಿಯ ಅಗತ್ಯವಿದೆ ಎಂಬ ಸೂಚನೆ ಇದಾಗಿರಬಹುದು. ಈ ಕನಸು ಕಾಣಲು ಕಾರಣ ನೀವು ಅತಿಯಾದ ವೈಯಕ್ತಿಕ ಹೊಣೆಗಾರಿಕೆಗಳಿಂದ ದೂರ ಹೋಗಲು ಇಚ್ಛಿಸುತ್ತಿರುವುದು. ಗ್ರಾಮೀಣ ಬದುಕು ಹಲವಾರು ಭಾರೀ ಮೂಲ ಮೌಲ್ಯಗಳ ಕುಟುಂಬ. ನಿಮ್ಮ ಜೀವನ ವೈಖರಿಯಲ್ಲಿ ಈ ಮೌಲ್ಯಗಳಿಗೆ ಮತ್ತೊಮ್ಮೆ ಒತ್ತು ನೀಡಬೇಕು ಈ ಕನಸು ಸೂಚಿಸುತ್ತಿರಬಹುದು. ಪ್ರಕೃತಿಯ ಸಾನ್ನಿಧ್ಯವು ಹೊಸ ಆರಂಭಗಳನ್ನು, ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ನಿಮಗೆ ಹೊಸ ಶಕ್ತಿ ನೀಡುವ ಯಾವುದೇ ಘಟನೆಯನ್ನು ಪ್ರತಿನಿಧಿಸಬಹುದು. ಈ ಕನಸುಗಳು ನೀವು ನಿಮ್ಮೊಳಗೆ ನೋಡಲು, ಆಂತರಿಕ ಪರಿಶೀಲನೆ ನಡೆಸಲು ಹಾಗೂ ನಿಮ್ಮ ಜೀವನದ ಪಥದ ಬಗ್ಗೆ ಚಿಂತನೆ ಮಾಡಲು ಸೂಚಿಸಬಹುದು. ಗ್ರಾಮೀಣ ಪ್ರದೇಶವು ಸ್ವಾಭಾವಿಕ ಶಾಂತತೆಯನ್ನು ಪ್ರತಿನಿಧಿಸುವುದರಿಂದ ನೀವು ನಿಮ್ಮ ಜೀವನದಲ್ಲಿ ಹರ್ಷತೆಯನ್ನು, ಶಾಂತತೆಯನ್ನು ಬಯಸುತ್ತಿರಬಹುದು. ಪ್ರಕೃತಿಯೊಂದಿಗೆ ಸಂಪರ್ಕ ಸಾಧಿಸುವುದು ಹಾಗೂ ಗ್ರಾಮೀಣ ಪರಿಸರವು ಶುದ್ಧತೆಗೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಂಕೇತವಾಗಿರಬಹುದು. ಇದು ನಿಮ್ಮ ಆಧ್ಯಾತ್ಮಿಕ ಯಾತ್ರೆಯ ಭಾಗವಾಗಿರಬಹುದು. ಅಲ್ಲಿ ನೀವು ಹೆಚ್ಚು ಆಳವಾದ ಅಥವಾ ನೈಜ ಜೀವನ ಶೈಲಿಯನ್ನು ಹುಡುಕುತ್ತಿರಬಹುದು. ಹೊಸ ಅವಕಾಶಗಳು, ನೈಸರ್ಗಿಕ ಕಳೆ, ಹಸಿರಾದ ಹೊಲಗಳು ಅಥವಾ ನದಿಗಳು ಕನಸುಗಳಲ್ಲಿ ಹೊಸ ಆರಂಭಗಳನ್ನು ಸೂಚಿಸುತ್ತವೆ. ಈ ಕನಸುಗಳು ಹೊಸ ಅವಕಾಶಗಳು, ಪರಿವರ್ತನೆಗಳು ಅಥವಾ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸುವುದನ್ನು ಸಂಕೇತಿಸಬಹುದು. ಜೀವನದಲ್ಲಿ ಸಮತೋಲನ. ಗ್ರಾಮೀಣ ಪ್ರದೇಶವು ಸಾಮಾನ್ಯವಾಗಿ ಶಾಂತಿ ಮತ್ತು ಸಮತೋಲನದ ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಕೆಲವು ಅಸಮತೋಲನ ಅಥವಾ ಒತ್ತಡವನ್ನು ನೀವು ಅನುಭವಿಸುತ್ತಿರುವ ಪರಿಸ್ಥಿತಿಯನ್ನು ಈ ಕನಸು ಪ್ರತಿನಿಧಿಸಬಹುದು ಹಾಗೂ ನೀವು ಈ ಪರಿಸ್ಥಿತಿಯನ್ನು ಸಮತೋಲನಗೊಳಿಸಲು ಹುಡುಕುತ್ತಿರಬಹುದು. ಈ ಎಲ್ಲ ಅಂಶಗಳು ಪರಸ್ಪರ ಸಂಯೋಜಿತವಾಗಿರಬಹುದು ಹಾಗೂ ಕನಸು ಕಾಣುವ ವ್ಯಕ್ತಿಯ ವೈಯಕ್ತಿಕ ಜೀವನದ ಸಂದರ್ಭದ ಮೇಲೆ ಅವಲಂಬಿತವಾಗಿರುತ್ತದೆ. ಗ್ರಾಮೀಣ ಪ್ರದೇಶದ ಕನಸುಗಳ ಅರ್ಥವನ್ನು ಹೆಚ್ಚು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಕನಸು ಕಾಣುವ ಸಮಯದ ನಿಮ್ಮ ಭಾವನೆಗಳು, ಪರಿಸ್ಥಿತಿಗಳು ಮತ್ತು ನಿಜ ಜೀವನದ ಘಟನೆಗಳನ್ನು ಪರಿಗಣಿಸುವುದು ಮುಖ್ಯವಾಗಿದೆ. ಈ ರೀತಿಯ ಕನಸುಗಳು ನೀವು ನಿಮ್ಮ ಸಾಮಾನ್ಯ ಜೀವನದಿಂದ ದೂರ ಹೋಗಲು ಬಯಸುವ ಸೂಚನೆಗಳಾಗಿರಬಹುದು. ಇದು ಕೆಲವೊಮ್ಮೆ ಒತ್ತಡದಿಂದ ಮುಕ್ತತೆಯನ್ನು ಅಥವಾ ನಿಮ್ಮ ಜೀವನದ ಕೆಲವು ಪ್ರಾಚೀನ ಅಥವಾ ಮುಚ್ಚಿದ ಸಂಬಂಧಗಳನ್ನು ಮತ್ತೆ ಸಂಪರ್ಕಿಸಲು ಆಗ್ರಹಿಸಬಹುದು. ಗ್ರಾಮೀಣ ಪ್ರದೇಶವು ಹೊಸದಾಗಿ ಮರೆತು ಹೋಗಿದ್ದ ಸ್ನೇಹಗಳು ಅಥವಾ ಕುಟುಂಬದೊಂದಿಗೆ ಮತ್ತೆ ಸಂಪರ್ಕ ಸಾಧಿಸುವ ತವಕವನ್ನು ಸೂಚಿಸಬಹುದು. ನೀವು ಕನಸಿನಲ್ಲಿ ಹಸಿರು ಹೊಲಗಳು ಅಥವಾ ಬೆಳೆದ ಸಸ್ಯಗಳು ನೋಡಿದರೆ ಇದು ನಿಮ್ಮ ಜೀವನದಲ್ಲಿ ಬೆಳವಣಿಗೆ ಮತ್ತು ಪ್ರಗತಿಯನ್ನು ಪ್ರತಿನಿಧಿಸಬಹುದು. ನಿಮ್ಮ ಪ್ರಯತ್ನಗಳು ಫಲಿಸುತ್ತಿದ್ದು ನಿಮ್ಮ ಕೆಲಸವು ಯಶಸ್ವಿಯಾಗುತ್ತಿರುವ ಸಂಕೇತ ಇದಾಗಿರಬಹುದು. ಗ್ರಾಮೀಣ ಪ್ರದೇಶವು ಅನ್ವೇಷಣೆ ಮತ್ತು ಸ್ವಾತಂತ್ರ್ಯವನ್ನು ಪ್ರತಿನಿಧಿಸಬಹುದು. ಇದು ನಿಮ್ಮ ಜೀವನದಲ್ಲಿ ಹೊಸ ಮಾರ್ಗಗಳನ್ನು ಅಥವಾ ಅಪರಿಚಿತ ಪ್ರದೇಶಗಳನ್ನು ಶೋಧಿಸಲು ತವಕವನ್ನು ಸೂಚಿಸಬಹುದು. ಈ ಕನಸುಗಳು ಜೀವನದ ಹೊಸ ಸಂದರ್ಭಗಳನ್ನು ಅನುಭವಿಸಲು ಮತ್ತು ಅಜ್ಞಾತವನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಆಸಕ್ತಿಯನ್ನು ತೋರಿಸುತ್ತಿರಬಹುದು. ಕೆಲವೊಮ್ಮೆ ಗ್ರಾಮೀಣ ಪ್ರದೇಶದ ಕನಸುಗಳು ನಿಮ್ಮ ಸಾಮಾಜಿಕ ಅಥವಾ ಆರ್ಥಿಕ ಸ್ಥಿತಿಯ ಮೇಲೆ ಒಳನೋಟ ನೀಡಬಹುದು. ನಗರ ಪ್ರದೇಶಗಳ ಮೇಲೆ ಇಷ್ಟವಿಲ್ಲದ ಕಾರಣ ನೀವು ಹೆಚ್ಚು ಸರಳ ಮತ್ತು ನೆಮ್ಮದಿಯ ಜೀವನವನ್ನು ಹುಡುಕುತ್ತಿರಬಹುದು. ಆತ್ಮಶೋಧನೆ. ಈ ಕನಸುಗಳು ಸ್ವಾತಂತ್ರ್ಯ, ಆತ್ಮಾವಲೋಕನ ಮತ್ತು ಆತ್ಮಶೋಧನೆಯ ಸಂಕೇತಗಳಾಗಿರಬಹುದು. ಈ ಜಾಗವನ್ನು ನೀವು ಧ್ಯಾನ, ಶಾಂತ ಚಿಂತನೆ ಅಥವಾ ನೈಜ ಜೀವನದಲ್ಲಿ ಹೊಸ ಅವಕಾಶಗಳನ್ನು ತಲುಪಲು ಬಳಸಬಹುದು. ಈ ಅರ್ಥಗಳನ್ನು ಒಟ್ಟುಗೂಡಿಸಿದಾಗ ಕನಸುಗಳು ವೈಯಕ್ತಿಕ ಮತ್ತು ತಾತ್ವಿಕ ಸಂಚಲನಗಳನ್ನು ಪ್ರತಿನಿಧಿಸುತ್ತವೆ. ಅಂತಿಮವಾಗಿ ಕನಸುಗಳು ವೈಯಕ್ತಿಕವಾಗಿದ್ದು ಅವುಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ನಿಮ್ಮ ಜೀವನದ ಅವಶ್ಯಕತೆಗಳನ್ನು ಅರಿತುಕೊಳ್ಳುವುದು ಮುಖ್ಯವಾಗಿದೆ ಹಾಗೂ ನಿಮ್ಮ ಜೀವನದ ಪ್ರಸ್ತುತ ಪರಿಸ್ಥಿತಿಗಳನ್ನು ಪರಿಗಣಿಸುವುದು ಮುಖ್ಯವಾಗಿದೆ. ಗ್ರಾಮೀಣ ಪ್ರದೇಶದ ಕನಸುಗಳು ಆಳವಾದ ಭಾವನಾತ್ಮಕ ಅಥವಾ ಆಧ್ಯಾತ್ಮಿಕ ಅರ್ಥಗಳನ್ನು ಹೊಂದಿರಬಹುದು. ಇವು ವಿಶೇಷವಾಗಿ ನಿಮ್ಮ ಭಾವನೆಗಳು ಮತ್ತು ಜೀವನದ ಪ್ರಗತಿ ಸೇರಿದಂತೆ ಹಲವಾರು ಅಂಶಗಳನ್ನು ಪ್ರತಿನಿಧಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.